ನಮಸ್ತೆ ಎಲ್ಲರಿಗೂ, welcome back to my channel. ಬೆಳಗ್ಗೆ ವಿಡಿಯೋನ ಶುರು ಮಾಡಕತ್ತೀವಿ ನೋಡ್ರಿ. ಚಹಾ ಮಾಡೀನಿ, ಯಜಮಾನ್ರಿಗೆ ಸ್ವಲ್ಪ ತೆಗಿಯಕತ್ತಾರ. ಇಷ್ಟಿಷ್ಟ ಕುಡಿತಾರ, ಅದ್ರ ಸಂಬಂಧ ಅಂತೇಳಿ ಟೈಮಿಂಗ್ ಮಾಡ್ಬೇಕು ನೋಡ್ರಿ. ತಿನ್ನೋದನ್ನು ಕಡಿಮೆ, ಬಟ್ ಟೈಮ್ ಸರಿ ಎಲ್ಲ ಮಾಡ್ಕೊಡ್ಬೇಕು ಅವರಿಗೆ. ನಾಷ್ಟ ಮಾಡ್ತೀನಿ ಅಂತ ಒಳಗಡೆ ಹಚ್ಚಿದ್ನೆ, ಒಲ್ಲೆ ಅಂತಂದರು. ನಾ ಇಟ್ಟು ಚಾನ ನಾನು ಸೋಸ್ಕೊಂಡು ಇಟ್ಟಿದ್ದೆ. ಭಾಳ ಅವ್ರು ಇಷ್ಟ ಹಾಕ್ಯಾರ ನೋಡ್ರಿ. ಹಾಗೆ ರಾತ್ರಿ ಆಳ್ವಿ ನೆನೆ ಇಟ್ಟಿನಿ ಫ್ರೆಂಡ್ಸ. ಒಂಚೂರು ಕುದ್ಸಕ್ಕೆ ಇಟ್ಟಿದ್ನೆ, ಮತ್ತು ಅವ್ರು ಚಹಾ ಮಾಡ್ಕೊಡೋಣ ನನಗೆ ಚಹಾ ಮಾಡಿಕೊಟ್ಟೆ ಅದನ್ನು ತೆಗೆದು. ಈಚೆ ಕಡೆ ನಾಷ್ಟಕ್ಕೆ ಬೊಗಣಿ ಇಟ್ಟಿದ್ದೆ ನೋಡ್ರಿ. ಸೊ ಇದಕ್ಕೆ ಸಕ್ಕರೆ ಹಾಕಬೇಕು. ತುಪ್ಪಿದ್ರೆ ಭಾಳ ಮಸ್ತ್ ಆಗುತ್ತೆ ರೀ. ಹಾಲು ಇನ್ನೂ ಕಾಸಿಲ್ಲ, ಹಸಿ ಅದಾವು, ಒಮ್ಮೆ ಮಡಿತಾವಂತೆ. ಮೊದಲಿಗೆ ಹಾಲು ಕಾಸಕ್ಕೂ ಇಟ್ಟೀನಿ. ಸೊ ವಿಡಿಯೋನ ಶುರು ಮಾಡಕತ್ತೀನಿ, ಬರ್ರಿ. ಇವತ್ತಿನ ಬ್ಲಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಚಹಾ ಅಂತೂ ಮಸ್ತ್ ಖಡಕ್ಕಾಗಿ ಮಾಡಿ ನೋಡ್ರಿ. ಇಲ್ಲೆಲ್ಲ ಹಪ್ಳ ಹಾಕಿದ್ನೆಲ್ಲ, ಹಪ್ಳದ ಕಲಿ ಅದು ಎಲ್ಲ ಹೆಂಗೆ ಕೂತಾವ ನೋಡ್ರಿ ಫ್ರೆಂಡ್ಸ್. ಈ ಥರ ಎಲ್ಲ ಬೆಳಗಾಗ್ಯಾವು ಇದು ನೋಡ್ರಿ. ಇವಕ್ಕೆಲ್ಲ ಸ್ವಲ್ಪ ಚೆನ್ನಾಗಿ ಒರೆಸ್ಕೋಬೇಕ್ರಿ. ಮಗ ಮೊಬೈಲ್ ನೋಡ್ಕೋತ ಕೂತಾನ ಯಜಮಾನ್ರದ್ದು. ಕುಡಿದ್ರಿ ಚಾ? ಏಯವ್ವ, ಏನು ರೂಪಾಯಪ್ಪ ನಿಂಗೆ. ಫ್ರೆಂಡ್ಸ್ ಏನೋ function ಐತಂತ ಅದಕ್ಕಿಟ್ಟು ಬರೀ ತಯಾರಾಗಿ ಸುಟ್ಟಿ ತೊಗೊಂಡು ಹೊಂಟ್ರ ನೋಡ್ರಿ. ಮಂತ್ರಾಲಯಕ್ಕೆ ಹೋಗಮ್ರಿ? ಹಾಂ ರೀ ರೀ, ಮಂತ್ರಾಲಯಕ್ಕೆ ಹೋಗ್ಬೇಕ್ರಿ. ಎಷ್ಟು ದಿನ ಆಯ್ತು ಆಸೆ ಇಟ್ಕೊಂಡಿನಿ, ಫ್ಯಾಮಿಲಿ ಎಲ್ಲ ತೊಗೊಂಡು ನಾನು ಗಂಡ ಮಕ್ಳಿಗೆ ಕರ್ಕೊಂಡು ಹೋಗ್ಬೇಕಂತೇಳಿ. ಸೂಟಿ ಇಲ್ಲ ಅಂತಾರ.
ಅದೇ ಅದೇ.
ಹಾಂ, ಸೂಟಿ ಇಲ್ಲ.
ಹಾಂ, ತಲೆಗೆ ಬತ್ತು.
ದೇವರ
ಹಾಂ, ಬತ್ತು. ಹಾಂ, ಹಾಂ.
ಮತ್ತು ನಾ ಕರೆನೇ ಮಾತಾಡ್ತೀನಲ್ಲ.
ಬರುವ ನಿಂದು.
ಹಾಂ, ಫ್ರೆಂಡ್ಸ್ ಜೊತೆಗಾರ ಸುಟ್ಟಿ ಸಿಗುತ್ತ, ಮನಿ ಸಟ್ಟಿಗ ದೇವರ ದಿನ್ರ ಅಂದ್ರೆ ಸುಟ್ಟಿ ಸಿಗಲ್ಲ. ನೋಡ್ರಿ ಎಷ್ಟು ಗಡ್ಬಡ್ ಮಾಡ್ಕೋತಾರ. ಅಲ್ಲ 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 ಅಲ್ಲ, ಇದ್ರ ಹಿಂಗ ಇರ್ಬೇಕು ನೋಡ್ರಿ ಗಂಡ.
तेच कुठला तर देवा असं करा की बरा बरा बरा.
ಗುಂಡ. ಗಂಡ ಗುಂಡ. ಇವ ಮೊದಲು ಚಹಾ ಕುಡಿತೀನಿ ರೀ ಫ್ರೆಂಡ್ಸ್, ಲೇಟ್ ಆಗ್ಯದ್ರಿ. ನನಗೂ ಕಿಬ್ಬೊಟ್ಟೆ ನೋವು ಜಾಸ್ತಿ ಆಗೈತ್ರಿ. ಸೊ ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ, ಸುಸ್ತಾಗದಂಗೆ ಆಕತ್ ಬಿಟ್ಟೈತಿ. ಸೊ ನಿದ್ದೆ ಮಾಡ್ಬೇಕಂತನೂ ಅನ್ಸಕತ್ತೈತಿ. ಈ ಸದ್ಯಕ್ಕೆ ನಾಷ್ಟ ಮಾಡ್ತೀವಿ ನಾವೇ. ಪಿಲ್ಲುಗುನು ಗುಳಿಗೆ ಅದಾವಲ್ಲ ಅದಕ್ಕಂತೇಳಿ. ಮತ್ತು ಉಪ್ಪಿಟ್ಟು ಮಾಡ್ತೀನಿ ಅಂದೆ. ಮಗನಿಗೆ ಎಷ್ಟು ದಿನ ಆಯ್ತು ಉಪ್ಪಿಟ್ಟು, ಒಲ್ಲೆ ಮಮ್ಮಿ ನನಗೆ ಅವಲಕ್ಕಿ ಮಾಡಿಕೊಡು ಅನ್ನಕತ್ತಾನ. ಮತ್ತು ಹಂಗಾಗಿ ಸ್ವಲ್ಪ ಅವಲಕ್ಕಿ ಮಾಡ್ಕೊಡ್ತೀನಿ ರೀ. ತುಪ್ಪ ತರ್ಸಕ್ಕೆ ಹೇಳ್ಬೇಕಂದೆ ಯಜಮಾನ್ರಿಗೆ. ಅವರ ಈಗ ಗಡಿಬಿಡಿ ಒಳಗೆ ನೋಡ್ರಿ ಹೆಂಗೆ ಹೋದ್ರು. ಸಾಯಂಕಾಲ ಬರೋಣ ತಂದು ಕೊಡ್ತೀನಿ ಅಂತ ಹೇಳ್ಯಾರ. ಅಳವಿ ತುಪ್ಪ ಸ್ವಲ್ಪ ಲಘು ಕೊಟ್ರೆ ಲಘು ಲಘು ಗಾಯ ಮಾಯ್ತದಂತೇಳಿ. ಈಗ ಬಿಸಿಲು ಬಿದ್ದದ ನೋಡ್ರಿ ಫ್ರೆಂಡ್ಸ.
ಗುರುವಾರ ಕಟ್ತೈತ್ ನನ್ನ ಮಮ್ಮಿ.
ಹ್ಞೂ.
ಗುರುವಾರ ಪಟ್ಟಿ ಕಟ್ತೈತ್ ಮಮ್ಮಿ.
ಗುರುವಾರ ತೆಗಿತಾರಂದಾರ. ಹ್ಞೂ, ಸರಿ ಸರಿ, ಹಂಗೆ ಹಂಗೆ ಬಳ್ಳಾಕ್ ಬಳ್ಳಾಕ್ ಇದು ಮಾಡಬಾರ್ದು ನೋಡ್ರಿ ಇಲ್ಲಿ ಹೆಂಗಾತದ.
ड्रेसिंग करतेत म्हणा.
ಸೊ ಈ ಸದ್ಯಕ್ಕೆ ಈ ಥರ ಹಾಕಿ ನೋಡ್ರಿ ಫ್ರೆಂಡ್ಸ್. ಇದೊಂದು ಐಡಿಯಾ ಚೆನ್ನಾಗೈತಲ್ರಿ, ಮ್ಯಾಗೋ ಹೋಗ್ಬೇಕನ್ನೋದು ಏನೂ ಇಲ್ಲ.
ಈ ಥರ ಹಾಕಿ ನೋಡ್ರಿ. ಇಲ್ಲೇ ಮೊನ್ನೆನೂ ಹಿಂಗೆ 3 ಸರಿ ಆಯ್ತು ಹಿಂಗೆ ಹಾಕೀನಿ. ಅದ್ರ ಕುರುಡಿಗಿನ ಈ ಥರ ಹಾಕಕ್ಕೆ ಬರಂಗಿಲ್ಲ ರೀ, ಹಪ್ಳನ ಹಾಕ್ಬಿಡ್ಬೋದು. ಹಪ್ಳನೇ ಜಾಸ್ತಿ ನನಗೆ ಬೇಕಾಗ್ತಾವೆ, ಅದಕ್ಕಂತೇಳಿ ಇದೇ ಟೆಕ್ನಿಕ್. ಚಿಂತೆನೇ ಇಲ್ಲ ನೋಡ್ರಿ. ನೋಡ್ರಿ ಯಾವ್ದಾರ ಆಗಲಕ್ಕ ನಿಂದ್ರಂಗಿಲ್ಲ ರೀ ಫ್ರೆಂಡ್ಸ್. ಹೋದ ವರ್ಷ ನಾ ಎಷ್ಟು ಚಿಂತೆ ಮಾಡಿದ್ದೆ, ಏನಪ್ಪ ನಮ್ಮ ಹೊಸ ಮನೆಗೆ ಹೋದ್ಮ್ಯಾಗ ಅಲ್ಲಿ ಮೆಳಗಿ ಏರೋಗೋದು ಆಗತ್ತಾ ಇಲ್ಲ ಆಗಲ್ಲ. 6ನೇ ಅಂತಸ್ತಿಂದನೇ ಆಯ್ತು ರೀ ಲಿಫ್ಟ್, ಮತ್ತು ಒಂದು ಅಂತಸ್ತು ಮ್ಯಾಗ ಪ್ಯಾಂಟಣಿಗೆ ಏರಿ ಹೋಗ್ಬೇಕು 2 ಸುತ್ತು ಆ ಥರ ಅಂದ್ಕೊಂಡಿದ್ದೆ. ಬಟ್ ನೋಡಿರಿ ಇಲ್ಲಿ ಬಂದ್ಮ್ಯಾಗ ಅದು ಹೆಂಗೋ ಏನೋ ಒಂದು ತಲೆ ಓಡ್ತಾ ಇರ್ತೈತಿ, ಎಲ್ಲನೂ ಕೆಲಸ ಸಾಗ್ತಾನೆ ಇರ್ತಾವೆ ನೋಡ್ರಿ. ಅದಕ್ಕೂ ಯಾವುದಕ್ಕೂ ಒಂದೊಂದು ವಿಚಾರದೊಳಗೆ ಚಿಂತೆ ಮಾಡೋಕೆ ಹೋಗ್ಬಾರ್ದು ಅಂತಾರೆ, ನಿಜ ಅಲ್ಲ ನೋಡ್ರಿ. ಯಾವುದು ನಿಂದ್ರಂಗಿಲ್ಲ, ಯಾವುದು ನಿಂದ್ರಂಗಿಲ್ಲ, ಮತ್ತು ಯಾವುದೂ ಆಗಲ್ಲ ಅನ್ನೋ ಮಾತಿರಂಗಿಲ್ಲ. ಹೆಂಗಾರ ಹೆಂಗಾರ ದೇವರು ದಾರಿ ತೋರಿಸ್ತಿರ್ತಾನ. ಆದ್ರೆ ತಾಳ್ಕೊಂಡು ಸಮಾಧಾನಲಿಂತ ಅದನ್ನು ತಿಳ್ಕೊಂಡು ಹೋಗೋ ಶಕ್ತಿ ನಮಗಿರ್ಬೇಕು ನೋಡ್ರಿ, ಅಷ್ಟೇ.
ಸ್ನೇಹಿತರೆ, ನಿನ್ನೆ ಹಾಕಿರುವಂಥ ವೀಡಿಯೋಗೆ ಎಲ್ಲರೂ ಕೂಡ ಸಾಕಷ್ಟು ರೀತಿಯಾಗಿ ನೊಂದ್ಕೊಂಡು ಕಮೆಂಟ್ ಹಾಕಿರಿ. ನಮ್ಮ ಪಿಲ್ಲುಗೆ ಈ ಥರ ಆಗಿದ್ದೆಲ್ಲ ನೋಡಿ, ನಮ್ಮ ಮಗನನ್ನು ಕೂಡ ನೀವು ನಿಮ್ಮ ಮಗನ ಥರ ಟ್ರೀಟ್ ಮಾಡಿ ಅಷ್ಟೊಂದೆಲ್ಲ ನಿಮ್ಮ ಒಂದು ಮನಸ್ಸಿನ ಭಾವನೆಯನ್ನು ಕಮೆಂಟ್ ಮಾಡಿ ನಿಮ್ಮ ಕಾಳಜಿಯನ್ನು ತೋರಿಸಿದ್ರಿ. ಎಲ್ಲರಿಗೂ thank you so much ನೋಡಿರಿ. ಸೊ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿದ್ರೆ ಅಂತೇಳಿ ನೀರು ಹಾಕಿ ಅದೆಲ್ಲ
ಸಾಬೂನು ಪುಡಿ ಮತ್ತು ನೀರು ಹಾಕ್ಯಾಡ್ರಿ. ಮಮ್ಮ ಸಾವ್ಕಾಸ್ ಬಾ, ಕಾಲು ಜರಿತಾವ ನೋಡಿ, ಸಾವ್ಕಾಸ್ ಬಾ. ನಾನು ಈ ಸದ್ಯಕ್ಕೆ ಅವಲಕ್ಕಿ ಮಾಡಿ ನೋಡ್ರಿ, ನನ್ನ ಮಗನ ಸಂಬಂಧ ಅವಲಕ್ಕಿ ಮಾಡೀನಿ. ಈ ಕಾರಟೆ ಈಗ ಆಗೋ ಉಪ್ಪನ್ ಕೃಷ್ಣ ಕಿಡಿಗೇಡಿ ಕೃಷ್ಣನ ಸಂಬಂಧ ಉಪ್ಪಿಟ್ಟು ಮಾಡಿದೆ, ಇದು ಸಾರಿ ಅವಲಕ್ಕಿ ಮಾಡಿದ್ದೆ. ಮಾಡಿನೂ ಭಾಳ ದಿನ ಆಗಿತ್ತು ಬಿಡ್ರಿ ಫ್ರೆಂಡ್ಸ. ಹಂಗಾಗಿ ನಡೀನಿ ತಾಟ್ ತೊಗೊಂಬರವ, ನೀರು ತೊಗೊಂಬ ಅಂತೇಳಿನಿ. ಅದೊಂದು ಸ್ವಲ್ಪ ನೆನಿಲ್ರಿ, ಆಮೇಲೆ ಅದನ್ನು ಆರಾಮ್ ಸಿರಿ ಒರ್ಸಕ್ಕೆ ಬರ್ತದೆ. ಈ ನನ್ನ ಮಗನ ಹಿಡಿದ ಈ ಸದ್ಯಕ್ಕೆ ಓಡಾಡ್ತಾನಲ್ರಿ, ನೀರು ಅದಾವು, ಕಾಲು ಜರಿತಾವು. ಹುಡುಗಿ ಹೆಣ್ಣು ಹುಡುಗರು ಭಾಳ ಬೆಸ್ಟ್ ನೋಡ್ರಿ. ಮೊದಲ ಗಂಡು ಹುಡುಗರು ಬೇಷ್ ಅಂತಿದ್ರು, ಈ ಸದ್ಯಕ್ಕೆ ನೋಡ್ಕೊಂಡು ಕೂತ್ರ ಹೆಣ್ಣು ಹುಡುಗರ 100ಕ್ಕೆ 100 ಬೆಸ್ಟ್. ಒಂದು ತಾಯಿದಾರೆ ಒಂದು ಕೆಲಸ ಬಿಡಿಸ್ತಾವ, ಹೇಳಿದ ಮಾತು ಕೇಳ್ತಾವ, ಡಿಸೆಂಟಾಗಿ ಇರ್ತಾವ, ಕಿರಿಕಿರಿ ಹೆಚ್ಚು ಮಾಡಂಗಿಲ್ಲ. ಗಂಡು ಹುಡುಗರನ್ನ ಹಿಡಿಯೋದಂದ್ರೆ ಒಂದು ದೊಡ್ಡ ಹುಲಿ ಹಿಡ್ದಂಗೆ ಆಗ್ಬಿಡ್ತೈತೆ ನೋಡ್ರಿ ಫ್ರೆಂಡ್ಸ. ನಾವು ಹೇಳ್ತೀವಿ ಇನ್ನೊಬ್ರು ನೋಡಕ್ಕೆ ಹೋದ್ರೆ ನಮ್ಮ ಮಕ್ಳು ಭಾಳ ಸಂಬಾಯ್ತ ಶಾಣೆ ಅದಾರ ಅಂತೇಳಿ, ಅದು ಇಷ್ಟ ನಮಗೊಮ್ಮೊಮ್ಮೆ ತಾಳ್ಸ್ಕೊಳಕ್ಕೆ ಆಗಂಗಿಲ್ಲ ನೋಡ್ರಿ. ಒಬ್ಬೊಬ್ರು ತಾಯಿದವ್ರು ಹುಡುಗರು ಎಷ್ಟು ಕಿಡಿಗೇಡಿ ಮಾಡ್ತಾರೆ, ಎಷ್ಟು ತಾಳಸ್ಕೊಂತಿರ್ತಾರೆ ನೋಡ್ರಿ, ಎಷ್ಟೆಲ್ಲ ಸಹಿಸ್ಕೊಳೋ ಶಕ್ತಿ ಇರ್ತೈತೆ ಮಕ್ಕಳಿಗೆ. ಅಂದ್ರೆ ಮಕ್ಳು ಮಾಡೋ ಕಿಡಿಗೇಡ್ತನನ ತಾಯಂದ್ರು ಎಲ್ಲನೂ ಸಹಿಸ್ಕೊಂಡು ಮನೆ ಕೆಲಸ ಮಾಡಿಕೊಂಡು ಎಲ್ಲ ನಿಭಾಯಿಸ್ಕೊಂಡು ಹೋಗೋದ್ರಾಗನೇ ರಗಡ ಆಗ್ಬಿಡ್ತೈತಿ. ಆದ್ರೂ ನಾವು ಮಾಡೋ ಕೆಲಸ ಏನು ಕಿಮ್ಮತ್ತಿಲ್ಲ ಅಂತಾರಲ್ಲ, ಒಂದೇ ಮಾತನಾಗ ಹೇಳ್ಬೇಕಂದ್ರೆ ಹಂಗತ್ತೆ ಅನ್ನೋದು ನೋಡಿ. ಏನು ಮಾಡ್ತೀರಿ ಮನ್ಯಾಗ ಕೂತ್ಕೊಂಡು ಆರಾಮಿರ್ತಿ. ಸೌಕಸ್ ಬರೇವ ಕಾಲು ಒರ್ಸು ಮಾರಿ ತಕೊಂಬಂದಾಳ್ರಿ. ಪ್ಯಾನ್ ಹಚ್ಚ, ಪ್ಯಾನ್ ಬಂದ್ ಮಾಡಿ ಇವಲ್ ಬಿಡು, ನಡೀತದ. ಈಗ ನಾಷ್ಟ ಮಾಡಮಂತ್ರಿ ಬರ್ರಿ.
ಚಾಲು ಮಾಡಿ.
बस बस.
ಅಯ್ಯ, ನಿನ್ ಸೌಂಡ್ ಮಾಡೀನಿ, ಬಾಸ್ ಬಾಸ.
बास.
ಮಾಡನ್ ಮಾಡಿಸ್ಕೊಂಡು ಇಷ್ಟೊತ್ತು ತಿಂತೀನಂದ್ರೆ ಹೆಂಗ ರಾಜೆ?
ते ताट आपलंच आहे का?
ಕುಂದ್ರು, ಹೋಗ್ಬೇಡ ನೀನು. ನೀವು ಹೊಳಸ್ಕೊಂತ್ಯಾ ನೀನು, ಹೇಳ್ತೀನಿ ಹಿಂಗ.
चमचे घेतो.
ದೀದಿ ತರ್ತಾಳ, ನಿಂದ್ರು. ಅಲ್ಲಿ ಹೋಗ್ಬೇಡ ಅಂದ್ರೆ ಮುದ್ದೆ ಮುಕ್ಕಿದಿ ಮಾಡ್ಕೊಂಡು ಸಾಕಂಗಿಲ್ಲ. ಈಗ ಹೋಗಿ ಬ್ಯಾಡ ಅನ್ನಕಿಲ್ಲ. ಹೋಗ್ಬೇಡ ಅವ್ರು ಕೂಡ, ಹೋಗ್ಬೇಡ ಅವ್ರು ಕೂಡ ಅಂತಂದು ಹೋಗಿ ಮತ್ತೆ ನಾಟಕ ಮಾಡ್ಕೊಂಡ್ ಮತ್ತೆ ಸುಮ್ಮನೆ ನಮ್ಗೆ ತಾಪ್ ಮಾಡಕ್ ಹೋಗ್ಬೇಡ. ಗಪ್ಕೊಂಡ್ರಿ ಈಗ ಮನೆ ಕೂತ್ ನೀನು. ಸಾಲ ಒಂದ್ ಯಾವಾಗ ಚಲೋ ಹೋತಾವ ನಂಗೆ ಆಗ್ಬಿಟ್ಟೈತೆ ನೋಡ್ರಿ. ಇಷ್ಟು ತಲಿ ಮಕ್ಳ ಸಂಬಂಧ ಕೆಟ್ಟ ಬಿಡ್ತೈತೆ ನೋಡ್ರಿ ಫ್ರೆಂಡ್ಸ್. ಮೊದ್ಲ ನಮ್ದು ನಮ್ಗೆ ಆ ಕಡೆ ಈ ಕಡೆ ತಿಕ್ಲು ರಗಡೆ ಆಗ್ಯಾವ. ಮತ್ತೆ ಅದ್ರಾಗ ಖರ್ಚಿನ ಖರ್ಚು, ಮತ್ತೆ ಖರ್ಚು ಇರಲ್ಲಕ್ರಿ. ಇದನ್ನ ಯಾರು ನೋಡಾರ ನೋಡ್ರಿ. ಇದನ್ನೆಲ್ಲ ಚಂತನ ಕುತ್ಕೊಂಡು ಪಾಪನ ನಡಾಡೋದು. ಅಲ್ಲಿ ಸಾಬೂನ್ ಪುಡಿ ಹಾಕಿ ಹೋಗ್ಬೇಡ ಅಂದ್ರೆ ಮತ್ತೆ ಮುದ್ದ ಮಕ್ಕನ ಬ್ಯಾಡ ಅಂದಿದ್ದು ಒಟ್ಟು ಮಾಡದ ಕೆಲ್ಸ ನಿಂದು. ಹೇಳಕತ್ತೈತಿ ಇಲ್ಲಿ ತರ್ತದಂತೇಳಿ ಇಲ್ಲೇ ಕುಂಡ್ರಸ್ ಒಂದು ತಾಟ್ ತಂದ ನೀರ್ ತಂದ ಮತ್ತೆ ಹಾಕೋನಂತೆ. ಈಗ ಇದು ಒಟ್ಟು ನಾಟಕ ರೀ. ಒಟ್ಟು ಅಲ್ಲಿ ಹೋಗ್ಬೇಕ ನಾವ್ ಈಗ. ಒಟ್ಟು ಅಲ್ಲಿ ಈ ಸದ್ಯಕ್ಕೆ ಒಂದು ಇದು ಈಗ ಅಲ್ಲಿ ಹೋಗ್ಬೇಕು, ಕಾಲು ಆಡಿಸ್ಬೇಕು. ಉಚ್ಚಿ ಬಂದಿಲ್ಲ, ಉಚ್ಚಿ ಬಂದಿಲ್ಲ, ಬಂದಾವನ? ನೀನ್ ಯಾವ ಮಾಡ್ಕೊಂಡು ನೀ ಅಲ್ಲಿ ನಾಟಕ ಮಾಡಲ್ಲ ಹೋದಿ ಗಜ್ಜ ಬಾಮು. ಫ್ರೆಂಡ್ಸ್, ಇವಾಗ ಆಳ್ವಿ ಕುದಿಸೀನ್ರಿ, ಸಕ್ರೆ ಹಾಕೀನಿ, ಹಾಲು ಹಾಕಂಬಂತ. ಇದಕ್ಕೆ ಮೇನ್ ತುಪ್ಪ ಬೇಕ್ರಿ, ಖಾಲಿ ಆಗೈತಿ. ಭಾಳ ದಿನನೇ ಆಗೈತಿ ಬಿಡ್ರಿ, ತರ್ಸಿಲ್ಲ. ಸಾಯಂಕಾಲ ಹೇಳ್ತೀನಿ ಯಜಮಾನ್ರಿಗೆ. ಬೆಳಗ್ಗೆ ಅವ್ರಿಗೂ ಟೈಮ್ ಸಿಗಲಿಲ್ಲ, ಗಡಿಬಿಡಿ ಒಳಗೆ ಇದು ಮಾಡ್ಯಾರ. ಇವತ್ತು ನಿನ್ನೆ ಒಬ್ರು ತೀರ್ಕೊಂಡಿದ್ರು ಫ್ರೆಂಡ್ಸ. ನಾನು ವಿಡಿಯೋ ಮಾಡುವಾಗನೇ ಕಾಲ್ ಬಂತು, ನಿಮ್ಗೆ ಹೇಳಿದೆ ನಾನು. ಭಾಳ ಒಳ್ಳೆ ಮನುಷ್ಯ ಅಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ, ಪಾಪ. ಅದು ಮಣ್ಣು ಕೊಟ್ಟು ಬಂದು ಸ್ನಾನ ಮಾಡಿ ಏನೂ ನಾಷ್ಟ ಮಾಡಕ್ಕೆ ಹೋಗ್ಲಿಲ್ಲಲ್ರಿ ಅವರು. ಬರೀ ಚಹಾ ಮಾಡಿ ಕೊಟ್ಟೆ ಹೋದ್ರು ಈಗ ಊರಿಗೆ. ಇದು ನಮ್ಮದು ಎಲ್ಲರದು ನಾಷ್ಟ ಆಯಿತು. ಸ್ನೇಹ ವಲ್ಲಂತ್ರಿ ಇದು ಆಳ್ವಿ, ನನಗೆ ಪಿಲ್ಲುಗ ಇಬ್ರಿಗೂ ಸೋಸ್ಕೊಂಡು ನೋಡ್ರಿ. ಒಮ್ಮೆಲೆ ಸಾಯಂಕಾಲ ಬ್ಲಾಗನ್ನು ಶುರು ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಮಳೆ ಗದ್ರಸಕತ್ತೈತಿ ನೋಡ್ರಿ. ಮಳೆ ಸಣ್ಣಗ ಆಗಲೇ ಬಿದ್ದೈತಿ, ಮತ್ತು ಒಳ್ಳಿ ಮಾಡನೆ ಆಗೈತಿ. ಮೋಡ ಮುಸುಕಿದ ವಾತಾವರಣ. ಬಾಡಿಗೆ ಮನೆ ನೆನಪು ಬರ್ತಲ್ಲ ಸ್ನೇಹ? ಬರಲ್ಲ? ಈಗ ಮಳೆ ಬರತ್ನೆ ಹೆಂಗೆ ಇಕ್ಕಿತ್ತಲ್ಲಿ? ಮಳೆಗೆಲ್ಲ ತೈದ್ ನಿಮ್ಗೆ ಆಡಕ್ಕೆ ಮಸ್ತ್ ಅನಿಸಿತ್ತಲ್ಲ?
आता भी आहे का खाली?
ಹಾಂ.
खाली भी आहे की.
खाली नको, ते घाण आहे. ते आमचं स्वतंत्र होते ना.
स्वतंत्र नव्हतं ग ते.
आपण ते स्वतंत्र नव्हतं, पण आपण स्वतःसारखं हे वापरत होतो.
तेच की स्वतःसारखं म्हणलं तर स्वतंत्र, दोनों सेम आहे. हा कुठं स्वतंत्र आहे?
ए, स्वतंत्र आहे.
घरापुरते, खाली वरी तसं कुठं आहे का? तिथं पार्किंगमध्ये किती छान खेळत होतो, एकटे एकटे, झोका बिका सगळं. तसं
काय पडासारखं काय पण डेंजर नव्हतं.
तभी खेळतो की.
मागचं विसरायचं नसते मम्मा ते सगळं.
मला आठवणच येत नाही ते.
ಸೊ ಫ್ರೆಂಡ್ಸ್, ಈಗ ನನ್ನ ಮಗಳು, ನಾನು ಚಪಾತಿ ಮಾಡೇನ್ರಿ ಬಿಸಿ ಬಿಸಿವು.
खाली बी आहे की मम्मी खेळायचं. नको.
ಪಿಲ್ಲು ಹಾಲು ಚಪಾತಿ ಊಟ ಮಾಡ್ಯಾನ.
खाली बी आहे की खेळायचं.
ಸ್ನೇಹ ನೋಡ್ರಿ, ಬ್ಯಾರೆ ಪಲ್ಯ ಮಾಡಕ್ಕೆ ಬ್ಯಾಡ ಮಮ್ಮಿ, ನಾ ಪಚಡಿ ಮಾಡ್ತೀನಿ ಅಂದ್ಲು. ಉಳ್ಳಾಗಡ್ಡಿ ಟಮಾಟಿ ಹೊಳ್ಯಾಡ್ರಿ, ಅದಕ್ಕೆ ಉಪ್ಪು ಖಾರ ಹಾಕಾಳ ನೋಡ್ರಿ. ನನಗೂ ಬಾಯ ನೀರು ಬರಕತ್ತಾವ, ಏಸ್ ದಿನ ಆಯ್ತು ಪಚಡಿ ತಿಂದಿರಲಿಲ್ಲ. ಜಯ ಮಮ್ಮಿ ಹಾಲು ತೊಗೊಂಬಂದಾರ ಕಾಣಿಸ್ತದ. ಚಹಾ ಮಾಡಕ್ಕೆ ಸದ್ಯಕ್ಕೆ ನಾನು ಚಹಾ ಮಾಡ್ಬೇಕ್ರಿ. ಮಸ್ತ್ ವಾತಾವರಣ ಅದ, ನನ್ನ ಮಗಳು ಮಾಡ್ಕೊಡ್ತೈತಿ ಸದ್ಯಕ್ಕೆ ಚಹಾ. ಹೊಟ್ಟೆ ಅಂದ್ರೆ ಫುಲ್ ನೋವು ಆಕತೈತಿ, ಏನು ಮಾಡೋಕ್ಕಾಗಲ್ರಿ.
दूध संपलं.
ಏನು ಒಲ್ಲೆ ಅಂದ್ರೆ ಬಿಡಕ್ಕೆ ಬರಲ್ಲ, ಹೆಣ್ಮಕ್ಳ ಜನ್ಮ ಭಾಳ ಕೆಟ್ಟ ನೋಡ್ರಿ.
मा, दूध संपलं. दूध संपलेलं आहे.
ಸುಮ್ಮನೆ ನಗದಂದ್ರೆ ನಗದು, ಈಗ ಅಳ್ಕೊತ ಕೂತ್ರೆ ಮತ್ತೆ ಇದಾಗುತ್ತೆ. ಏನು ಮಾಡ್ತೀರಿ ಫ್ರೆಂಡ್ಸ್, ಭಾಳ ಹೊಟ್ಟೆ ನೋವು ಆಕತ್ತದ, ಹಶುನು ಆಗೈತಿ ಸದ್ಯಕ್ಕೆ.
ए, दूध संपलेलं आहे.
ಆ ಏಕ ಎಸಕೊಂದಿದ್ವಲ್ಲ
दूध संपलेलं आहे.
तुला संपवलं म्हणून.
ಪಿಲ್ಲು, ಅಷ್ಟೆಲ್ಲ ಒಮ್ಮೆ ಕುಡಿತಾರ ನಪ್ಪು? ಕಲನೇ ಕಲಸಿಗೆವು.
दुसरं आणू म्हण की.
ಪಪ್ಪ ಪೈಸೆ ठेवली का?
10 रुपयामध्ये मिळताय.
ಬೀಳುತ್ತೆ 10 ರೂಪಾಯಿ ಮಂದಿ. ಬರ್ರಿ ಚಪಾತಿ ಉಣಮ್. ಎಷ್ಟೊತ್ತನ ಕುತ್ಕೊಂಡು ಎಲ್ಲ ಹಪ್ಪಳನ ಮತ್ತು ಅರ್ಬಿಗೆ ಬ್ಯಾಕ್ ಸೈಡ್ ನೀರು ಹೊಡೆದು ಮತ್ತೆಲ್ಲ ಅಷ್ಟು ಹಪ್ಪಳ ಉಚ್ಚಿ ನೋಡ್ರಿ. ದೊಡ್ಡ ಹಾಳೆ ಇತ್ತು. ಮೊನ್ನೆ ಸರಿಗೆ ಇದು ಹಾಕಿದ್ ನೋಡ್ರಿ ವೇಪರ್ಸ, ಬಟಾಟೆ ಚಿಪ್ಸ್ ಹಾಕಿದ್ನಲ್ಲ, ಅವ್ವ ತಂದು ಕೊಟ್ಟಾಳ್ರಿ ಎರಡು ಹಾಳಿನ. ಎಷ್ಟು ಬೇಕಾದ್ರೂ ಹಪ್ಪಳನೂ ಹಾಕ್ಬೋದು ಅದ್ರ ಮ್ಯಾಗ. ನಾನಾ ಪ್ಲಾಸ್ಟಿಕ್ ಇರುತ್ತಲ್ಲ, ಬಿಸಿದು ಇರ್ತೈತಿ, ಹಿಟ್ಟು ಕುದ್ದಿದ್ದು ಅಂತೇಳಿ ಹಾಕಕ್ಕೆ ಹೋಗಲ್ಲ. ಬಟ್ ತೆಗೆದು ತೆಗೆದು ಅದ್ರ ಮ್ಯಾಗ ಒಣಕಕ್ಕೆ ಹಾಕಿ ನೋಡ್ರಿ. ಆಲ್ರೆಡಿ ಈಗ ಒಂದು ತಾಸೂ ಆಗಿಲ್ಲ, ಅರ್ಧಕ್ಕರ್ಧ ಒಣಗ್ದಂಗೆ ಆಗ್ಯಾವ ನೋಡ್ರಿ. ಮನ್ಯಾಗ ಆರಾಮ್ಸೆ ಮಾಡ್ಕೋಬೋದು ಫ್ರೆಂಡ್ಸ. ನೀವು ಈ ಥರ ನಿಮ್ಮ ಜಾಗ ಇತ್ತು, ನಿಮ್ಗೆ ತಿನ್ನಬೇಕು ಮಾಡ್ಕೋಬೇಕು ಅನ್ನೋದು ಖುಷಿ ಇತ್ತಪ್ಪ ಅಂದ್ರೆ ನೀವು ಮನ್ಯಾಗ ಆರಾಮ್ಸೆ ಮಾಡ್ಕೋಬೋದು ಫ್ಯಾನಿನ ಗಾಳಿಗೆ. ಈಗ ಹೊರಗೆ ಮಸ್ತ್ ಮಳೆ ಬರತೈತ್ರಿ, ಮಳೆ ಬಂದ್ರೂ ಫ್ಯಾನಿನ ಗಾಳಿಗೆ ನೋಡ್ರಿ ಆರಾಮ್ಸೆ ಒಣಗಾಕತ್ತಾವ. ಇದಕ್ಕೇನು ಬಿಸಿಲ ಬೇಕನ್ನಂಗೂ ಏನ್ರಿ, ಬೇಕಾದ್ರೆ ಯಾವಾಗಾರ ಒಂದು ತಾಸು ಹೋಗಿ ಒಣಹಾಕಿ ಮತ್ತು ಡಬ್ಬೆ ಸ್ಟೋರ್ ಮಾಡಿಟ್ರು ನಡಿತೈತಿ. ಇಲ್ಲಿಗೆ ಹಂಗೆ ಇಟ್ರು ಯೂಸ್ ಮಾಡ್ಬೋದು ನೋಡ್ರಿ. ಹಾಯ್ ಕರ್, ಹಿಂಗೆ ಮಾಡೆ ಮಾಡ್ಬೇಕು. ನಿಮ್ಮ ಮೊಬೈಲ್ನ ನೋಡತ್ತಿ ಮತ್ತು ನೀ ಕಾಣಿಸ್ತಿದಿ. <laughs> ಆಕಿ ಹಾಯ್ ಮಾಡಿದ್ಲು ನೋಡ್ರಿ. ನಮ್ಮ ಲಿಫ್ಟ್ ಬಾಜುಕಿನ ಅಂಟಿ ಅದಾರಲ್ಲ, ಆ ಆಂಟಿ ಮೊಮ್ಮಗಳ್ರಿ ಇವರು <laughs> ಮೇಡಮ್ ಅರ.
ನೀ ಎಷ್ಟನೇ ತೆಕ್ಕಿದ್ದಿ? ಪೈಲಿಗ. ನಮ್ಮ ಪಿಲ್ಲುನ್ ಕ್ಲಾಸ್ಮೇಟ್ ಆದಳ ನೋಡ್ರಿ.
ए नाही.
ಮತ್ತು ನೀನು ಪೈಲಿಗೆ ಬರ್ತೀಲ್ಲ ಈಗ? ಮತ್ತು ಉಪ್ಪಿಟ್ಟು ತಿನ್ನವ ಅಂದೇನು ತಿನ್ರಿ. ಇನ್ನೇ ನಾನು ಊಟಕ್ಕೆ ಉಪ್ಪಿಟ್ಟು ಮಾಡೇನ್ರಿ ಫ್ರೆಂಡ್ಸ. ಮಕ್ಕಳು ಅದೇ ಮಾಡಿ ಮಮ್ಮಿ ಅಂತಂದ್ರು. ಮಸ್ತ್ ಮಳೆ ಬರತೈತಿ, ಬಿಸಿ ಬಿಸಿ ಉಪ್ಪಿಟ್ಟ. ಸ್ವಲ್ಪ ತಿನ್ನರ ಹುಡುಗಿ, ಎಷ್ಟು ಬಡ್ಕೊಳತ್ತೀನಿ ರೀ, ಸ್ವಲ್ಪ ತಿನ್ನವ, ನಮ್ಮ ಮನ್ಯಾಗ ಹೆಂಗೆ ಮಾಡ್ತೀವಿ ನೋಡು ಅಂತೇಳಿ. ಅವ್ರ ಅಜ್ಜಿ ಬಜ್ಜಿ ಮಾಡಿದ್ರಂತ್ರಿ. ಮತ್ತೇನು ಮಾಡಿದ್ರು? ಅಂಬೇಚ ರಸ ಮತ್ತು ಚಪಾತಿ. ಚಪಾತಿ ಮಾನೆಹಣ್ಣಿನ ಸಿಕರ್ಣಿ ಬಜ್ಜಿ ಮಾಡಿದ್ರಂತ ಅವರು. ಮಳೆ ಬರತ್ತದಂತೇಳಿ ಮಸ್ತಾಗಿ. ಅವ್ರ ಮೌಶಿನೂ ಬಂದಾರ್ರಿ. ಎರಡು ಹೆಣ್ಣು ಒಂದು ಗಂಡು ಅಂಟಿಗೆ, ಮೂರು ಜನ ಈಗ ಇಲ್ಲೇ ಅದಾರ. ಅವ್ರ ಮಕ್ಕಳು ಮೊಮ್ಮಕ್ಕಳು ಇಲ್ಲೇ ಅದಾರ. ತಿಂದು ಬಂದಿನ ಒಲ್ಲೆ ಅನ್ನಕತ್ತಾಳ.
तू बी कर मम्मी.
ಈ ಮೇಡಮ್ ಅವ್ರು ನೋಡ್ರಿ, ಈಗ ಅರ್ಬಿ ಬದಲಾಸ್ಕೊಂಡಾರ, ಟಾಪ್ ಹಾಕ್ಕೊಂಡಾರ. ನಮ್ಮ ಕುವೆ ಸಿಸ್ಟರ್ ಕೊಟ್ಟಿದ್ದು. ಈಗ ಮಸ್ತ್ ಚಂದ ಕಾಣತ್ತಾಳ್ರಿ.
अजून बी वैसा
ಅವಾಗೆಲ್ಲ ಸೊಟ್ಟಿದ್ರು, ಈಗ ಮಸ್ತ್ ಗುಂಡ್ ಗುಂಡ್ಕ ಚಂದ ಆಗ್ಯಾಳಲ್ಲ.
गाणं बी ते फोन पण लावेना, बोली पण नाही.
ಗಣವಿ ಅತ್ಯಾ ಫೋನ್ ಹಚ್ಚ ಮಾಡು.
नंबर्स नाही की डिलीट झालाय.
ಎಲ್ಲಿ ಡಿಲೀಟ್ ಆಗೈತಿ? ಐತಲ್ಲ ನಂಬರು. ನೀ ಯಾವ ನೋಡಿ ಡಿಲೀಟ್ ಆಗಿದ್ದು ನಂಬರ್ ಐತಿ?
नवीन फोन घेतली मग डिलीट झाला असेल.
ಇಲ್ಲ, ಒಂದೊಂದು ನಂಬರ್ ಬಂದಾವು. ನಾನೇ ಸಿಮ್ನೇ ಸೇವ್ ಮಾಡಿದ್ದು ಬಂದಾವು, ಮೊಬೈಲ್ ಸೆಟ್ನೇ ಸೇವ್ ಮಾಡಿದ್ದು ಅದ್ರಾಗೆ ಅದಾವ. ಭಾಳ ಮಂದಿ ನಂಬರ್ಸು ತೊಗೊಳಕ ಈ ಸದ್ಯ ಫೋನ್ ಹಚ್ಚಕ ಮಾಡಾಕ್ರಿ ಫ್ರೆಂಡ್ಸ, ಕಾಂಟ್ಯಾಕ್ಟ್ ತಪ್ಪದಂಗೆ ಆಗೈತಿ. ಫೋನ್ದೊಳಗೆ ಸೇವ್ ಮಾಡಿದ್ದು ಅದ್ರಾಗ ಉಳ್ಕೊಂಡವು ಹಳೆ ಮೊಬೈಲ್ದಾಗ. ಸಟ್ಟಿನೊಳಗೆ ಸಿಮ್ಮಿನ್ಯಾಗ ಸೇವ್ ಮಾಡಿದ್ದು ಇದ್ರೊಳಗೆ ಬಂದಾವ್ರಿ. ಸುಮಾರು ಮೊನ್ನೆ ಒಬ್ರು ಸಿಸ್ಟರ್ ಹಚ್ಚಿದ್ರು ನನಗೆ ಒಳ್ಳೆ ಅವ್ರ ನಂಬರ್ ಸೇವ್ ಮಾಡಕ್ಕೆ ಏನೋ ಒಂದು ಕೆಲಸ ಬಂದ್ಬಿಡ್ತು, ಹಂಗೆ ಮಿಸ್ಟೇಕಾಗಿ ಇದು ಮಾಡಿಲ್ಲ. ಮ್ಯಾಗ ಮ್ಯಾಗ ಮತ್ತು ಅವರು ಇವರು ಹಚ್ಚಿದ್ರು, ಹಾಗಾಗಿ ನನಗದು ಸೇವ್ ಮಾಡೋಕ್ಕಾಗಲಿಲ್ಲ. ನೀವು ನೋಡಕತ್ತಿದ್ರ ಮತ್ತೊಂದು ಸರಿ ಕಾಲ್ ಮಾಡಿರಿ, ನಂಬರ್ ಸೇವ್ ಮಾಡ್ತೀನಿ. ಈ ಸದ್ಯಕ್ಕೆ ನೋಡ್ರಿ ಉಪ್ಪಿಟ್ಟು ಮಾಡೀನಿ, ಬಿಸಿ ಬಿಸಿ ಉಪ್ಪಿಟ್ಟು ಮಸ್ತ್. ಹೊರಗೆ ಮಳೆ ಬರಕತ್ತೈತಿ. ನಮ್ಗೆ ಈ ಸದ್ಯಕ್ಕೆ ಫೇವ್ರೇಟ್ ಆಗಿಬಿಟ್ಟೈತಿ. ಒಬ್ರು ಸಿಸ್ಟರು ಕಮೆಂಟ್ ಮಾಡಿದ್ರು, ದಿನ ಉಪ್ಪಿಟ್ಟೆ ಮಾಡ್ತೀರೇನ್ರಿ ಅಂತೇಳಿ. ದಿನ ಉಪ್ಪಿಟ್ಟು ಕೊಟ್ಟರು ನನಗಂತೂ ಒಲ್ಲೆ ಅನ್ಸಲ್ಲ. ನಿನಗೆ?
मला पण.
ನಿನಗೆ?
त्या पातळ उपीट आवडत नाही.
ನಿನಗೆ?
मला उपीट आवडत नाही.
ಅವಡತ್ನೆ ಉಪ್ಪಿಟ್ಟು. ಈಗ ಉಪ್ಪಿಟ್ಟು ತಿನ್ಬೇಕು ನೀನು. ಬೆಳ್ಳುಳ್ಳಿ ಉಪ್ಪಿಟ್ಟು, ಇದು ಉಪ್ಪಿಟ್ಟು ತಿಂದ್ರೆ ಪಟ ಪಟ ಒಲಿಗೆ ಮಾಯ್ತಾವ. ಅನ್ನ ಪನ್ನ ಈಗ ಕೊಡಲ್ರಿ ಪಿಲ್ಲುಗ. ಸದ್ಯಕ್ಕೆ ಬರ್ರಿ ನಾಷ್ಟ ಮಾಡೋಣಂತ.
आता मी कुठं बात.
ಮಳೆ ಅಂತೂ ಜೋರು ಅಂದ್ರೆ ಜೋರು ಹೊಡ್ಯಾಕತ್ತೈತಿ ನೋಡ್ರಿ. ಎಷ್ಟ್ಯಾಕೆ ಮಳೆ ಹೊಡಿಲಿ, ಗ್ಯಾಲ್ರಿ ಸ್ಲೈಡಿಂಗ್ ಬಂದ್ ಮಾಡಿ ಕರ್ಟನ್ ಹಾಕ್ಬಿಟ್ರೆ ಏನೂ ಗೊತ್ತಾಗಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಅಂತರೂ ನಾನು ಆ ಮನೆ ನೆನಪು ಯಾಕೆ ತೆಗಿತಿರ್ತೀನಪ್ಪ ಅಂದ್ರೆ, ಜೀವನದೊಳಗೆ ನಮ್ಗೆ ಆದಂಥ ಅನುಭವಗಳನ್ನ ನಾವು ನೆನಪಿನಾಗ ಇಟ್ಕೊಂಡು ಮುಂದಿನ ಎಷ್ಟೇ ನಮ್ಗೆ ಚಲೋದಾದ್ರೂ ಕೂಡ ನಾವು ಹಿಂದಿನ ನೆನ್ಪಿಟ್ಕೊಂಡು ಕೇಸಿ ಜೀವನ ಮಾಡ್ಬೇಕು ನೋಡ್ರಿ. ಇವತ್ತು ನಾವು ಆದ ವರ್ಷ ಅಲ್ಲಿ ಬಾಡಿಗೆ ಮನೆಗಿದ್ದೀವಿ, ಅಷ್ಟೆಲ್ಲ ಸೋರ್ತಿತ್ತು, ಕಷ್ಟ ಇತ್ತು, ಕೆಲಸ ಇತ್ತು. ಇವತ್ತು ಮರಿಬೇಕು, ಇಲ್ಲ ಅಂತಲ್ಲ, ಅದು ಮರಿಬೇಕು. ಒಂದು ಟೈಮಿನ್ಯಾಗ ಅದನ್ನ ನೆನೆಸ್ಕೊಂಡು ಮುಂದೆ ಎಷ್ಟೇ ನಾವು ಶ್ರೀಮಂತರಿಕೆ ಬಂದ್ರೂ, ಎಷ್ಟೇ ನಾವು ದೊಡ್ಡವರಾಗಿ ಬೆಳೆದ್ರೂ, ಎಷ್ಟೇ ನಾವು ಆಡಂಬರ ಲೈಫನ್ನು ಲೀಡ್ ಮಾಡಿದ್ರು ಸೊಕ್ಕು ಬರಬಾರ್ದು. ಆ ಉದ್ದೇಶಕ್ಕೆ ನಾನು ಅದನ್ನು ನೆನ್ಪು ಮಾಡ್ಕೋತೀನಿ. ಇಲ್ಲ ಅಂತಂದ್ರೆ ನಮ್ಮ ಮನಸ್ಸು ಭಾಳ ಚಂಚಲ ಇರ್ತೈತೆ ನೋಡ್ರಿ ಫ್ರೆಂಡ್ಸ್. ನಮಗೆಲ್ಲ ಸ್ವಲ್ಪ ಏನೋ ಒಂದು ಐಶ್ವರ್ಯ ಬಂತು, ಏನೋ ಒಂದು ದೊಡ್ಡದಾಗಿ ಸಿಕ್ಬಿಡ್ತು ನಮ್ಗೆ, ನಮ್ಮ ಒಂದು ಜೀವನದ ಮಟ್ಟಕ್ಕಿಂತ ಹೆಚ್ಚಿನದೊಂದು ಬಂದುಬಿಡ್ತಪ್ಪ ಅಂತಂದ್ರೆ ಸಾಮಾನ್ಯವಾಗಿ ಮನುಷ್ಯರಿಗೆ ಸ್ವಲ್ಪ ಸೊಕ್ಕು ಅಂತ ಏನು ಹೇಳ್ತಾರೆ ನೋಡ್ರಿ, ಆ ಥರದ್ದು ಬರೋದು ಸಹಜ. ಅದು ಬರಬಾರ್ದು ನಮ್ಮ ಮನಸ್ಸಿನೊಳಗೆ ಅನ್ನೋ ದೃಷ್ಟಿಯಿಂದ ನಾನು ಪದೇ ಪದೇ ಅದನ್ನು ನೆನ್ಪು ಮಾಡಿಕೊಂಡು ನನ್ನ ಮನಸ್ಸಿಗೆ ನಾನು ಅದನ್ನು ಹೇಳ್ತಾ ಇರ್ತೀನಿ ನೋಡ್ರಿ ಫ್ರೆಂಡ್ಸ್. ಏನೇ ಆದ್ರೂ ಕೂಡ ಹಳೇದನ್ನು ಮರಿಬಾರ್ದು ಅಂತ ಅಂದ್ಕೊಂಡು ಅದನ್ನು ನೆನ್ಪು ಮಾಡ್ಕೋತೀನಿ. ಇದು ತಪ್ಪು ಸರಿಯೋ ನನಗೆ ಗೊತ್ತಿಲ್ಲ, ನಿಮ್ಗೆ ಇದು ಏನು ಅನ್ಸುತ್ತಾ ಅದ್ರ ಬಗ್ಗೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲೇ ಹಪ್ಪಳ ತೆಗೆದು ಇಲ್ಲೇ ಸೀರೆನ ಇಲ್ಲೇ ಸ್ವಲ್ಪ ಹಿಂಡಿ ಇಳೇ ಬಿಟ್ಟೀನಿ ರೀ. ಈಗೇನು ಮಳಿನೇ ಐತಿ. ಇನ್ನೊಂದು ಲೇಟಾಗಿ ನನ್ನ ಮಗಳನ್ನೇ ಒಗ್ಗರಣೆ ಒಗ್ದಾಡ್ರಿ ಫ್ರೆಂಡ್ಸ. ಹೆಂಗೆ ಯಾಕೆ ಒಗ್ಯಲಕ್ಕಂತ ಬಿಟ್ಬಿಟ್ಟಿನಿ. ಹೊಟ್ಟೆ ನೋವು ಅಂತೂ ಈಗ ನಿಮ್ಮ ಜೊತೆಗೆ ಇಷ್ಟು ಸ್ಟ್ರಾಂಗಾಗಿ ಎನರ್ಜಿಯಿಂದ ಮಾತಾಡಕತ್ತೀನಿ, ಬಟ್ ಹೊಟ್ಟೆ ನೋವು ತುಂಬಾ ಐತಿ. ಸೊ ಹಾಗಾಗಿ ಏನು ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ, ಹೆಣ್ಮಕ್ಳದ್ದು ಇದೇ ಇರ್ತದಲ್ಲ ಪ್ರಾಬ್ಲಮ್ಮ, ಕೆಲವ್ರಿಗಿರಲ್ಲ ಕೆಲವ್ರಿಗೆ ಇರ್ತೈತಿ. ಸೊ ಹಾಗಾಗಿ ತುಂಬ ಜನರಿಗೆ ಅರ್ಥ ಆಗುತ್ತಂತ ಅನ್ಕೊಂಡಿರ್ತೀನಿ. ಹೆಣ್ಮಕ್ಳು ನೋವು ಹೆಣ್ಮಕ್ಳಿಗೆ ಅರ್ಥ ಆಗೋದು ನೋಡ್ರಿ. ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ, ಕೂದಲೆಲ್ಲ ಚಲ್ಲಾಪಿಲ್ಲದಂಗೆ ಆಗ್ಬಿಟ್ಟವು. ಎಣ್ಣೆ ಹಚ್ಕೋಬೇಕು, ಬಟ್ ಈ ಸದ್ಯಕ್ಕೆ ಹಚ್ಕೊಳಕ್ಕೆ ಹೋಗಲ್ಲ, ಯಾಕಂದ್ರೆ ಮತ್ತೆ ಮಳೆ ಬಂದೈತಿ, ರಾತ್ರಿ ಹಚ್ಕೊಂಡು ಮುಕ್ಕೊಂಡಂದ್ರೆ ನೆಗಡಿ ಬರೋ ಚಾನ್ಸಸ್ ಭಾಳ ಇರ್ತೈತಿ. ಅದಕ್ಕಂತೇಳಿ ಅದನ್ನೇನೀಗ ಹಚ್ಕೊಳಕ್ಕೆ ಹೋಗಂಗಿಲ್ಲ ರೀ. ಯಾವಾಗ ನೆಲ ಸಿಗುತ್ತಪ್ಪ ಅನ್ನಂಗೆ ಆಗ್ಬಿಡ್ತೈತಿ ನೋಡ್ರಿ ಫ್ರೆಂಡ್ಸ ನಿಜ. ಯಜಮಾನ್ರು ಇನ್ನೂ 1 ಗಂಟೆ ಅಷ್ಟೊತ್ತಿಗೆ ಬರ್ತಾರಂತ್ರಿ ರಾತ್ರಿ, ಅಲ್ಲಿವರೆಗೂ ವೇಟ್ ಮಾಡೋಕ್ಕಾಗಲ್ಲ. ನನಗೂ ಸ್ವಲ್ಪ ಎಡಿಟಿಂಗ್ ಕೆಲಸ ಐತಿ, ಇವತ್ತು ಲಘುಟು ಮುಕ್ಕೋಬೇಕಂತ ಅಂದ್ಕೊಂಡ್ರೆ ಮತ್ತೆ ಅವ್ರು ಬಂದ್ಮ್ಯಾಗ ಹೇಳಬೇಕು. ಅಪಾರ್ಟ್ಮೆಂಟ್ನಾಗ ಓಪನ್ ಮಾಡಿ ಇಡೋಕೆ ಬರಲ್ಲ, ಎಲ್ಲಾರು ಆಗಲ್ಲ ಬಿಡ್ರಿ. ಬಾಗ್ಲಿ ಕ್ಲೋಸ್ ಮಾಡಿ ಮುಕ್ಕೊಂಡ್ರೆ ನಮಗೆ ಸಮಾಧಾನ, ಹಂಗೆ ಮುಕ್ಕೊಳಕಂತೂ ಬರಂಗಿಲ್ಲ. ಈಗೆಲ್ಲ ಪೊಸಿಷನ್ ಎಷ್ಟೇ ನಾವು ಹುಷಾರಿದ್ರೂ ಕಡಿಮೆನೇ ಅಂತಲೇ ಹೇಳ್ಬೋದು. ಆ ಕಡೆ ಈ ಕಡೆ ಎಲ್ಲ ಕೆಟ್ಟ ಕೆಟ್ಟ ಸುದ್ದಿ ಎಲ್ಲ ಕೇಳ್ತಾನೆ ಇರ್ತೀವಿ. ವೇಟ್ ಲೆಸ್ ಆದಂಗೆ ಆಗ್ಯಾವ ನೋಡ್ರಿ. ಮತ್ತೆ ನಾನು ನಡ್ಬರ್ಕ್ ಬಿಟ್ಬಿಟ್ನೆ ಅಗಸೆ ಬೀಜದ ಜಲ್ ಮಾಡ್ಕೊಳೋದು, ಹಾಗಾಗಿ ಫುಲ್ ವೇಟ್ ಲೆಸ್ ನೋಡ್ರಿ ಹೆಂಗಾಗ್ಯಾವ ಕೂದಲು. ಮತ್ತೆ ಚಾಲು ಮಾಡ್ಬೇಕ್ರಿ ಫ್ರೆಂಡ್ಸ್. ಕರ್ಟಾನ ಬಿಚ್ಚಿ ಬಿಡ್ತೀನಿ. ಡೇದೊಳಗೆ ನನಗಿದು ಇಷ್ಟನೇ ಆಗಂಗಿಲ್ಲ ರೀ ಹಾಕೋದಕ್ಕೆ, ಯಾಕಂದ್ರೆ ಗಾಳಿ ಬೆಳಕು ಜಾಸ್ತಿ ಬಿದ್ರೇ ಮನೆಗೆ ಒಂಥರ ಪಾಸಿಟಿವ್ ಎನರ್ಜಿ ಹೆಚ್ಚಿಗದಂಗೆ ಅಂತ ಅನಿಸ್ತೈತಿ. ನಿದ್ದೆ ಮಾಡೋ ಟೈಮ್ದಾಗ ಅಷ್ಟೇ. ಈಗ ಮಧ್ಯಾಹ್ನ ಒಂದು ಸ್ವಲ್ಪ ಯಾಕೋ ರೆಸ್ಟ್ ಮಾಡ್ಬೇಕಂತ ಅನ್ಸಿತ್ತು ಮಾಡ್ತಂದ್ರೆ ಆವಾಗ ಈ ಥರ ಕ್ಲೋಸ್ ಮಾಡಿಬಿಡ್ತೀನಿ ರೀ. ಅಂದ್ರೆ ಹೊರಗಡೆಯಿಂದ ಬ್ರೈಟ್ನೆಸ್ ಹಿಂಗೆ ಕಣ್ಣಿಗೆ ಅದಕ್ಕೆ ಹೋಗಲ್ಲ, ಏನು ಮಾಡೋಕೆ ಹೋಗಲ್ಲ. ಮುಂಜಾನೆ ಎದ್ದು ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡಾಕತ್ತೀನಿ ನೋಡ್ರಿ. ಯಜಮಾನ್ರ ಸಂಬಂಧ ವೇಟ್ ಮಾಡಿ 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 ಸುಸ್ತಾಗೋಯ್ತು ನನಗಂತೂ. ಮಳೆ ಅಂತೂ ಜೋರು ಅಂದ್ರೆ ಜೋರು ಮಳೆ ರೀ, ಒಂಥರ ಸಿಡ್ಲು ಗುಡುಗು ಎಲ್ಲನೇ ಇತ್ತು. ನಾವು ಮನೆ ಚಾಟಾಗನೇ ಇದ್ವಿ, ಅಲ್ಲಿ ಹಂಗೇನು ಟೆನ್ಷನ್ ಆಗಲಿಲ್ಲ. ಆದ್ರೆ ಯಜಮಾನ್ರು ಊರಿಗೆ ಹೋಗಿದ್ರು, ಡ್ರೈವಿಂಗ್ ಮಾಡ್ಕೋತ ಬರೋದು ಎಲ್ಲ ಆ ಕಡೆ ಈ ಕಡೆ ಎಲ್ಲ ಕೇಳಾಕತ್ತೀವಿ ಸುದ್ದಿಗಳು, ಒಂಥರ ಏನೋನೇ ಏನೇನೋ ವಿಚಾರ ಬಂದಂಗಾಗಿ. ಅದು ಯಾಕನ ನೋಡ್ರಿ, ನಾವು ಎಷ್ಟು ಇಗ್ನೋರ್ ಮಾಡ್ತಿರ್ತೀವಿ ಆ ಥರದೊಳಗೆ ಒಟ್ಟು ಅವ್ರು ಲಗುಟ್ ಬಂದ್ಬಿಡ್ಬೇಕಪ್ಪ, ಎಷ್ಟೊತ್ತಿಗೆ ಬರ್ತಾರಪ್ಪ ಅನ್ನಂಗಾಗಿ ವೇಟ್ ಮಾಡಿ ಏನೇನೋ ವಿಚಾರ ಮಾಡಿ ಫೋನ್ ಹಚ್ಚೋಕ್ಕೂ ನನಗೆ ಮತ್ತೆ ಡ್ರೈವಿಂಗ್ ಮಾಡ್ತಿರ್ತಾರ, ಅಷ್ಟೊತ್ತಿನಾಗ ಏನು ಹಚ್ಚೋದು ಬೇಡ ಮತ್ತು ಹಂಗಂತೇಳಿ ಏನು ಫೋನ್ಗಿನ ಏನೋ ಹಚ್ಚಕ್ಕೆ ಹೋಗ್ಲಿಲ್ರಿ. ಅವರ ಎಲ್ಲೋ ನಿಂತಾಗ ಮಳೆ ಜೋರು ಐತಿ, ಇಲ್ಲಿ ಹೈವೇ ಹತ್ರ ನಿಂತೀವಿ, ಮತ್ತು ಬರ್ತೀವಿ ಲೇಟ್ ಆದರೂ ಅಂತ ಕೇಸ್ ಅಂದರು. ಹಾಗಾಗಿ ನಾನು ಮೊಬೈಲ್ದಾಗ ಸ್ವಲ್ಪ ಅವ್ರ ಇವ್ರದ್ದು ಬ್ಲಾಗ್ಸನ್ನು ನೋಡಕತ್ತಿದ್ದೆ. ಬಂದರು, 2 ಗಂಟೆ ಆಗಿತ್ತೆ ನೋಡ್ರಿ, 2 ಗಂಟೆ ಮ್ಯಾಗನೇ ಆಗಕ್ಕೆ ಬಂದಿತ್ತು. ಸೊ ಬಂದರು ಮತ್ತು ಹಂಗಾಗಿ ಲೇಟ್ ನೈಟಾಗಿ ಮಕ್ಕೊಂಡ್ವಿ. ಬೆಳಗ್ಗೆ ಲಗುಟನೆ ಎದ್ದೀನಿ. ವಾತಾವರಣ ಅಂತೂ ಮೋಡ ಮುಸುಕಿದ ವಾತಾವರಣನೇ ಅದ. ಹಿಂಗತೆ ಮೋಡ ಮುಸುಕಿದ ವಾತಾವರಣನೇ ಐತೆ ನೋಡ್ರಿ. ಇಲ್ಲಿ ಬಂದ್ಬಿಟ್ಟೇನು ಕಿಚನ್ದಾಗ ಇಲ್ಲಿ ಗ್ರೀನರಿ ಕಾಣಿಸ್ತದ್ರಿ, ಮಸ್ತ್ ಅನಿಸ್ತದ. ಇಲ್ಲಿ ಬ್ಯಾಸ್ಗೆಗೂ ಇದು ಇಟ್ಟ ಹಚ್ಚ ಹಸಿರು ಇರ್ತದ ನೋಡ್ರಿ. ಈಗಂತೂ ಈಗ ಮಳೆ ಬಿತ್ತಲ್ಲ, ಈಗ ಕೇಳಬೇಡ್ರಿ. ಈಗ ಅಲ್ಲಿ ನಾ ಎದುರುಗಡೆ ಅಪಾರ್ಟ್ಮೆಂಟ್ನಾಗ ನೋಡ್ರಿ, ಅಪಾರ್ಟ್ಮೆಂಟ್ ಒಂದು ಸ್ವಲ್ಪ ಮಿಸ್ಟೇಕ್ ಆದರೂ ಕಮೆಂಟ್ ಹಾಕ್ಬಿಡ್ತಿರ್ತೀರಿ. ಉಚ್ಚಾರ ಪಟ್ ಪಟ್ ಮಾತಾಡೋಣ ಅದಿನೊಳಗೆ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಿರ್ತೈತಿ, ನೀವೇ ಅದನ್ನು ಇದು ಮಾಡ್ಕೋರಿ. ಇವಾಗ ನೋಡ್ರಿ ಆಳ್ವಿ ಮಾಡೀನಿ, ನಾಷ್ಟಾಕ ಉಪ್ಪಿಟ್ಟು ಮಾಡಿದ್ವಿ, ತಳಂದ್ರೆ ಹೌದು ಉಪ್ಪಿಟ್ಟು ಮಾಡೀನಿ ರೀ. ಪಿಲ್ಲು ಸಂಬಂಧನೂ ಈಗ ಅವಲಕ್ಕಿ ನಿನ್ನೆ ಮಾಡಿದ್ವಿ, ಮತ್ತು ಬೇರೆ ಏನು ಮಾಡಲಿ ಅಂತೇಳಿ ಅದನ್ನ ಮಾಡಿದ್ದೆ ನೋಡ್ರಿ. ಸೊ ತಳಂದ್ರೆ ಹೌದು ಉಪ್ಪಿಟ್ಟು ಯಜಮಾನ್ರಿಗೆ ಭಾಳ ಇಷ್ಟ. ಉಪ್ಪಿಟ್ಟು ಉಪ್ಪಿಟ್ಟು ಆಗೈತೆ ರೀ. ದಿನ ತಿಂದರೂ ಒಂದೊಂದು ಸರಿ ಬೇಸರನ ಆತಿರ್ತೈತಿ, ಬಟ್ ಚೆನ್ನಾಗಿ ಮಾಡ್ತೀವಲ್ಲ, ಹಂಗಾಗಿ ಏನು ಅನ್ಸಂಗಿಲ್ಲ. ನಮ್ಮ ಮನ್ಯಾಗ ಎಲ್ಲರೂ ತಿಂತೀವಿ ಬಿಡ್ರಿ. ಬೇರೆ ಮಾಡಿದ್ರೆ ಅವಲಕ್ಕಿ, ಇಲ್ಲಿಕಂದ್ರೆ ಉಪ್ಪಿಟ್ಟು, ಇಲ್ಲಿಗೆ ಪಡ್ಡು ಮಾಡಬೇಕು. ಪಡ್ಡಿಗೆ ಅಕ್ಕಿ ನಾಳೆಗಾರ ನೆನೆ ಇಡ್ತೀನಿ. ಆಳ್ವಿ ಮಾಡೀನಿ, ತುಪ್ಪ ತೊಗೊಂಬಂದಿದ್ದೆ ಯಜಮಾನ್ರಿಗೆ ನೆನಪರ ಹಂಗೆ ಬಂದಾರ, ಬರೀ ಹಾಲು ತಂದು ಕೊಟ್ಟಾರ. ಇಲ್ಲಿ ನಿಂತು ಹಾಲು ಕಾಸಿ ಹೋದ್ರಾಯ್ತಂತ ಇಲ್ಲೇ ಅಡುಗೆ ಮನೆ ನಿಂತಿದ್ದೆ ನೋಡ್ರಿ. ಇಲ್ಲಿ 2 ಮೆಣಸಿನ್ಕಾಯಿ ಉಳ್ದಿದ್ದು, ಇದಕ್ಕೆ ಉಪ್ಪಿಟ್ಟಿಗೆ ಉಳತ್ನಾಗೇನು ಅಲ್ಲೇ ಇಟ್ಟೀನಿ. ಬರ್ರಿ ಆಳ್ವಿ ಕುಡಿಯಮ್ಮ. ಹಪ್ಳ ನೋಡ್ರಿ, ಹೊಸು 2 ದಿವ್ಸದ್ದು ಚೆನ್ನಾಗಿ ಬಂದವಲ್ಲ, ಅವನ್ನೆಲ್ಲ ಇಲ್ಲಿ ಹಾಕೀನಿ. ಅವು ಸ್ವಲ್ಪ ಬುಕ್ಣಿ ಇದ್ದು ಆ ಬುಟ್ಟ್ಯಾಗನೆ ಹಂಗೆ ಇಟ್ಟೀನಿ. ಇನ್ನೂ ಒಂದು ತಾಸರ ಬಿಸ್ಲಿಗೆ ಇದು ಆಗ್ಬೇಕ್ರಿ. ಇವತ್ತು ಯಾಕೆ ಮಾಡಾಗೈತಿ, ಹಂಗಾಗಿ ಸುಮ್ಮ ಹಂಗೆ ಇಟ್ಟೀನಿ. ಇಲ್ಲಿಗೆ ಬ್ಲೂಸ್ ಬಂದ್ಬಿಟ್ಟದಂಗೆ ಆತವು, ಒಣಗ್ಯಾವ್ರಿ ಚಂದಾಗ. ಬಟ್ ಆದ್ರೂ ಒಂದು ತಾಸಿಂದರ ಕಡಕ್ ಬಿಸಿಲಿಂದು ಇದು ಬೀಳ್ಬೇಕಂತೇಳಿ ಹಂಗೆ ಇಟ್ಟೀನಿ. ವಾತಾವರಣ ಅಂತೂ ಮಾಡಾಗೈತಿ, ಮತ್ತು ಡಬ್ಬ್ಯಾಗ ತುಂಬಿದ್ರೆ ಇದು ಆತಾವ ಅಂತೇಳಿ ಇಟ್ಟಿಲ್ಲ ನೋಡ್ರಿ. ಹಿಂಗೆ ಗಾಳಿಗೆನೆ ಹರಿಯಕ್ಕೆ ಇಟ್ಟೀನಿ. ಪಿಲ್ಯಾಗಿ ಸದ್ಯಕ್ಕೆ ಗುಳಿಗೆ ಕೊಡ್ತೀನಿ ರೀ ಅರ್ಧ. ಮಧ್ಯಾಹ್ನ ಊಟಕ್ಕೆ ಈಗ ಚಪಾತಿ ಮಾಡಿ ನೋಡ್ರಿ, ಹಾಗೇನೆ ಶೇಂಗಾ ಸಾರು. ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿದ್ರು, ನನಗೆ ಗಡಿಬಿಡಿ ಒಳಗೆ ಮಾಡೋಕೆ ಆಗಲಿಲ್ಲ ರೀ ಫ್ರೆಂಡ್ಸ, ಸ್ವಲ್ಪ ಸುಸ್ತು ಅಂತೇಳಿ ಮಲ್ಕೊಂಬಿಟ್ಟೆ. ಎಲ್ಲ ಸ್ವಲ್ಪ ಕೆಲಸ ಆದ್ಮ್ಯಾಗ ಅಡುಗೆ ಆಮೇಲೆ ಮಾಡಿದ್ರೆ ಆಯ್ತಂದು ಒಮ್ಮೆ ಲೇಟಾಗಿ ಎಚ್ಚರಿಕೆ ಆಯಿತು. ಹಂಗಾಗಿ ಒಮ್ಮೆ ಗಡಿಬಿಡಿ ಒಳಗೆ ಅನ್ನ ಮ್ಯಾಗ ಇಟ್ಟೀನಿ ರೀ, ತೊಗೊಂಡಿಲ್ಲ ನೋಡ್ರಿ. ಅದೊಂದು ಬ್ಯಾಸ್ರಿಗೆ ತೊಗೊಂಡು. ಏ ದಂಬ್ರಿ ಇದ್ರ ಅನ್ನ ಉಣ್ರಿ ಬಿಸಿದು ಯಾಕೆ?
ಬಾತ್ ಕಾ ಮಾಡ್ಕೋತೇನೆ.
त्यांना पायांमुळे भात खायचं सोडून दे.
ಎಲ್ಲ ಇಟ್ಟಿಟ್ಟು ಉಣೋದು, ಮ್ಯಾಗ ಹಣ್ಣು ತರಕಾರಿ ತಿನ್ನೋದು.
आंबा कुठं खात होते मी? रस खात होते.
ಹಣ್ಣು ಮಲ್ಲೆ ಥರ ಅಂಬೆ ನಸ್ತೆ ಮೂವ.
ते पण एक आंबा.
ಕ್ಯಾರೆಟು, ಆ್ಯಪಲ್ಲು, ಕಾಕಡಿ.
ಇನ್ನೊಂದು ಆಡ ಮುಚ್ಚದನ್ನ.
ಹಾಂ, ಇಂಥದ್ದು ಹೇಳ್ಬೇಡ್ರಿ.
काय बी खोट असते.
ಹಾಂ, ಕೈಕಾಲು ಹರಿತಾವಂತ, ವಿಟಮಿನ್ಸ್ ಕಮ್ಮಿ ಆಗ್ಯದತ್ತ, ಅದು ಕಮ್ಮಿ ಆಗ್ಯದತ್ರಿ.
ಯಾಕೆ?
ಬರೀ ಅನ್ನ ಉಣೋದು ಕಮ್ಮಿ ಮಾಡಂದಾರತ್ತ. ಅನ್ನ ಉಣೋದು ಕಮ್ಮಿ ಮಾಡಲಿ ಬಿಡಲಿ, ಮ್ಯಾಗಿಂದ ಏನರ ಮುಂದೆ ಎಲ್ಲ ಹೋಳಿ ಸೌತೆಕಾಯಿ, ಗಜ್ರಿ, ಏನು ಕಾಯಿಪಲ್ಯ ತಂದಿದ್ದು ಮುಂದೆ ಹೋಳಿ ಇಟ್ಟರೆ ತಿನ್ನಲ್ಲ.
पप्पा कुठे आहे? पप्पा माझा मम्मी, पप्पाला नको मग.
ಹ್ಞೂ, ತಿನ್ನು ತಿನ್ನು. ಮಾನಿಕಾಯಿ ಸೀಕರ್ಣಿ, ಚಪಾತಿ, ಸಾರು, ಅನ್ನ ನೋಡ್ರಿ ನಮ್ಮ ಮನ್ಯಾಗ ಇವತ್ತು ಊಟ ಮಧ್ಯಾಹ್ನಕ್ಕೆ. ವಾತಾವರಣ ಅಂತೂ ಸಖತ್ತಾಗೈತೆ ನೋಡ್ರಿ. ಈ ವಾತಾವರಣಕ್ಕೆ ಮಸ್ತಾಗಿ ಬಿಸಿಯಾಗಿರುವಂಥ ಚಹಾ ಕುಡಿದ್ರ ಭಾರಿ ಆಗುತ್ತೆ. ಖಡಕ್ಕಾಗಿ ಚಹಾ ಮಾಡಾಕತ್ತೀನಿ ನೋಡ್ರಿ ಸದ್ಯಕ್ಕೆ ಸಾಯಂಕಾಲ. ಮೂರು ಜನಕ್ಕೂ ಸದ್ಯಕ್ಕೆ ವಾಟಿ ಇಟ್ಕೊಂಡು ನೋಡ್ರಿ. ನನಗೆ, ಪಿಲ್ಲುಗ, ಸ್ನೇಹಾಗ. ಸ್ನೇಹ ಬಿಸ್ಕಿಟ್ ತೊಗೊಂಬ ಅಂತೇಳಿ ಹೇಳಕತ್ತೀನಿ. ಎರಡು ಬಿಸ್ಕಿಟ್ ತಿಂದು ಚಹಾ ಕುಡಿದ್ರೆ ಆರಾಮಂತ ಅನಿಸ್ತದ ಅಂತೇಳಿ. ಯಾಕೋ ಬಿಕ್ಕಳಿಕೆ ಬರಕತ್ತಾರ ಬತ್ತದ ನೋಡಿ, ಬರಕತ್ತಾವ ನೋಡ್ರಿ. ಯಾರೋ ನೆನ್ಸಕತ್ತಾರ ಕಾಣಿಸ್ತದ ನೋಡ್ರಿ. ನಮ್ಮ ಪಿಲ್ಲು ಅವ್ರ ಅಜ್ಜಿನ ಕರ್ಕೊಂಬರಕ್ ಹೋಗ್ಯಾನ. ಅಮ್ಮನ ಎತ್ಕೊಂಬ ನೀನು. Welcome ಬಾಗು, ಬರ್ರಿ ಬರ್ರಿ. ಅಲ್ಲಿ ನೋಡ್ರಿ ಮಮ್ಮಿ ಎಷ್ಟು ಮುದ್ದು ಮಾಡ ಅಂತಾರ. ಭಾಳ ಹಾಳಾತದಲ್ರಿ ಫ್ರೆಂಡ್ಸ್. ನೀವು ಎಲ್ಲರೂ ಮಮ್ಮಿ ಎದಕ್ಕೆ ಬಂದಾರ ಏನಂತೇಳಿ ನಾಳೆ ವಿಡಿಯೋದೊಳಗೆ ಎಲ್ಲರೂ ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ದೀರಿ ಅಂತ ಅನ್ಕೋತೀನಿ. ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ನಾಳೆ ವಿಡಿಯೋ ಮಿಸ್ ಮಾಡಬೇಡ್ರಿ. ಬಾಯ್.